ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡವನ್ನು ಕೇಳೋಣ. ನಾನು ಪಾಂಡಿಚೇರಿಯ ಶ್ರೀನಿವಾಸಾಚಾರ್ಯಲು. ಏಪ್ರಿಲ್ 14ರಂದು ನೇಮಂನಲ್ಲಿ ಶ್ರೀ ಅಮ್ಮ ಭಗವಾನರ ದೀಕ್ಷಾ ದರ್ಶನದಲ್ಲಿ ಪಾಲ್ಗೊಳ್ಳಲು ನಮಗೆ ಅದ್ಭುತ ಅವಕಾಶ ಸಿಕ್ಕಿತು. ಸೇವೆಯನ್ನು ಮಾಡಲು ನಾವು ಅನುಗ್ರಹಿತರಾಗಿದ್ದೆವು. ಶ್ರೀ ಅಮ್ಮನವರಿಂದ ದೀಕ್ಷೆ ಪಡೆದಾಗ ನನ್ನೊಳಗೆ ಒಂದು ಪ್ರಚಂಡ ಶಕ್ತಿಯುಳಿಯುತ್ತಿದೆ ಎಂಬಂತೆ ನನಗೆ ಭಾಸವಾಯಿತು. ಶ್ರೀ ಭಗವಾನರ ದೀಕ್ಷೆಯು ಗರಿಗಳ ಸ್ಪರ್ಶದಂತೆ ಭಾಸವಾಯಿತು ಮತ್ತು ಮನಸ್ಸು ಸಂಪೂರ್ಣವಾಗಿ ಸ್ತಬ್ಧವಾಯಿತು. ಆಂತರಿಕ ಸಂಭಾಷಣೆ ಇರಲಿಲ್ಲ. ದೀಕ್ಷೆಯ ನಂತರ ನಾನು ಕೇವಲ ಎಲ್ಲವನ್ನೂ ಅನುಭವಿಸುತ್ತಿದ್ದೆ, ಗಮನಿಸುತ್ತಿದ್ದೆ ಮತ್ತು ಯಾವುದೇ ಪ್ರಶ್ನೆಗಳಿರಲಿಲ್ಲ. ದಾಸಾಜಿಯವರು ನನ್ನನ್ನು ನಾನು ಒಪ್ಪಿಕೊಂಡಿದ್ದೇನೆಯೇ ಎಂಬುದನ್ನು ನೋಡಲು ಹೇಳಿದರು. ಈ ಹಿಂದೆ ಅಂತಹ ಪ್ರಶ್ನೆಗಳನ್ನು ಕೇಳಿದರೆ ನಾನು ಒಳಗೊಳಗೆ ಹೋರಾಡುತ್ತಿದ್ದೆ ಮತ್ತು ಅಂತರಂಗ ಸತ್ಯವನ್ನು ನೋಡಲು ಪ್ರತಿರೋಧಿಸುತ್ತಿದ್ದೆ. ಆದರೆ ಈಗ ಅಂತಹ ಪ್ರತಿರೋಧವಿಲ್ಲದೆ ಪೂರ್ಣ ಸ್ವೀಕಾರ ಮನೋಭಾವವಿದೆ. ದೀಕ್ಷಾ ಶಕ್ತಿಯು ಗಾಢವಾಗಿದೆ ಮತ್ತು ನಾನು ನಿರಂತರ ಸಂತೋಷವನ್ನು ಅನುಭವಿಸುತ್ತಿದ್ದೇನೆ. ದರ್ಶನದ ನಂತರ ಪ್ರತಿಕ್ರಿಯೆಯಲ್ಲಿ ಅರಿವು ಉಂಟಾಗಿದೆ. ಕಚೇರಿಯಲ್ಲಿ ಸಹ ಎಲ್ಲವೂ ಸ್ವಯಂಚಾಲಿತವಾಗಿ ನಡೆಯುತ್ತಿದೆ. ಸಭೆಯಲ್ಲಿ ಚರ್ಚಿಸುವಾಗ ಉತ್ತರವು ಸ್ವಯಂಚಾಲಿತವಾಗಿ ಬರುತ್ತದೆ. ಚಾರ್ಜ್ಗಳು ಕೆಲವೇ ಸೆಕೆಂಡುಗಳಲ್ಲಿ ಕರಗುತ್ತವೆ. ಭಯವು ನೋವಿಗೆ ಕಾರಣವಾಗಿದೆ ಎಂಬುದನ್ನು ನಾನು ನೋಡಬಲ್ಲೆ. ನಾನು ಭಯವನ್ನು ಸಹ ನೋಡಬಲ್ಲೆ ಮತ್ತು ಭಯವು ತಕ್ಷಣವೇ ಮಾಯವಾಗುತ್ತದೆ. ಇರುವುದು ಕೇವಲ ಶಕ್ತಿಯ ಕಂಪನ ಎಂಬ ಬೋಧನೆ ನನ್ನ ಅನುಭವಕ್ಕೆ ಬಂದಿದೆ. ಈ ಹಿಂದೆ ಕಚೇರಿಯಲ್ಲಿ ಮೀಟಿಂಗ್ಗಳಲ್ಲಿ ನರ್ವಸ್ ಆಗಿಬಿಡುತ್ತಿದ್ದೆ. ಆದರೆ ಈಗ ಎಲ್ಲವನ್ನೂ ಶ್ರೀ ಪರಂಜ್ಯೋತಿಗೆ ಒಪ್ಪಿಸಿ ತುಂಬ ನಿರಾಳವಾಗಿದ್ದೇನೆ. ನನ್ನ ಇತ್ತೀಚಿನ ಪ್ರಸ್ತುತಿ ಎಲ್ಲರಿಗೂ ತುಂಬ ಮೆಚ್ಚುಗೆಯಾಯಿತು. ನನಗೆ ಇನ್ನೇನು ತಾನೇ ಬೇಕು? ಸರ್ವಾಂತರ್ಯಾಮಿ ಪರಂಜ್ಯೋತಿ ನನ್ನೊಂದಿಗಿದ್ದಾರೆ ಮತ್ತು ನನಗೆ ಮಾರ್ಗದರ್ಶನ ನೀಡುತ್ತಿದ್ದಾರೆ. ನಾನು ಶ್ರೀ ಪರಂಜ್ಯೋತಿಯವರಿಗೆ ಅತ್ಯಂತ ಆಭಾರಿಯಾಗಿದ್ದೇನೆ. ನಿಮ್ಮ ದೈವಿಕ ಪಾದಕಮಲಗಳಲ್ಲಿ ಶಾಶ್ವತವಾಗಿರಲು ಬಯಸುತ್ತೇನೆ.